ವಿಶ್ವದೆಲ್ಲೆಡೆ ಒಮ್ಮೆ ಗಂಗಾ ನದಿ ಬತ್ತೋಗತ್ತೆ ಹಾಗೂ ಇದಕ್ಕೆ ಕಾರಣ ಶ್ರೀಕೃಷ್ಣ ಪರಮಾತ್ಮ ಅಂತ ಗೊತ್ತಾ? ಬ್ರಹ್ಮವೈವರ್ತ ಪುರಾಣದ 10ನೇ ಖಂಡದಲ್ಲಿನ ಒಂದು ಉಲ್ಲೇಖ. ಗೋಲೋಕದಲ್ಲಿ ಅತ್ಯಂತ ಸುಂದರಿ ಗಂಗೆ. ಒಮ್ಮೆ ಈಕೆ ಕೃಷ್ಣನ ರೂಪಾಮೃತದಿಂದ ಮದೋನ್ಮತ್ತಳಾಗಿ ಪ್ರೇಮದ ಕಣ್ಣುಗಳಿಂದ ಕೃಷ್ಣನನ್ನೇ ನೋಡ್ತಾ ಕೂತ್ಬಿಡ್ತಾಳೆ. ಅದೇ ಸಮಯಕ್ಕೆ ರಾಧೆ ತನ್ನ ಸಖಿಯರೊಡನೆ ಅಲ್ಲಿಗೆ ಬಂದಾಗ ಗಂಗೆಯ ಕಳ್ಳತನದ ನೋಟವನ್ನ ಕಂಡು ಉದ್ವಿಗ್ನಗೊಳ್ತಾಳೆ. ರಾಧೆ ಅಸೂಯೆಯಿಂದ ಕೋಪಗೊಂಡು ಗಂಗೆಯನ್ನ ಕುಡಿದು ಬಿಡಲು ಯೋಚಿಸ್ತಾಳೆ. ಇದನ್ನ ಗಮನಿಸಿದಂಥ ಗಂಗೆ ಭಯದಿಂದ ಪ್ರಾರ್ಥನಾಪೂರ್ವಕವಾಗಿ ಕೃಷ್ಣನ ಚರಣ ಕಮಲಗಳಲ್ಲಿ ಶರಣಾಗಿ ಅದೃಶ್ಯವಾಗ್ಬಿಡ್ತಾಳೆ. ಆ ಸಮಯದಲ್ಲಿ ವಿಶ್ವದೆಲ್ಲೆಡೆ ಜಲ ಬತ್ತೋಯ್ತು. ಭೂಲೋಕದಲ್ಲಿನ ಜನರ ಹಿತಕ್ಕಾಗಿ ಗಂಗೆಯನ್ನ ಬಿಟ್ಟು ಬಿಡಬೇಕು ಅಂತ ಕೃಷ್ಣ ಮತ್ತು ರಾಧೆಯನ್ನ ವಿನಂತಿಸ್ಕೊಳ್ತಾರೆ ಸಕಲ ದೇವಾನುದೇವತೆಯರು. ಕೃಷ್ಣ ರಾಧೆಯನ್ನ ಸಮಾಧಾನ ಪಡಿಸ್ತಾ ಹೇಳ್ತಾನೆ, ಶಿವನ ಗಾನವನ್ನ ಆಲಿಸ್ತಾ ನಾವಿಬ್ರು ದ್ರವೀಭೂತರಾಗಿದ್ದಾಗ ಗಂಗೆ ಹುಟ್ಟಿದ್ದು, ಹಾಗಾಗಿ ಗಂಗೆ ಎಂದೆಂದಿಗೂ ನಮಗೆ ಮಗಳ ಸಮಾನ ಅಂತ. ಆಗ ಗಂಗೆ ಕೃಷ್ಣನ ಕಾಲಿನ ಹೆಬ್ಬೆರಳಿನಿಂದ ಪ್ರಕಟವಾಗುತ್ತಾಳೆ. ಹಾಗಾಗಿಯೇ ಅಂದಿನಿಂದ ಈಕೆ ವಿಷ್ಣುಪದಿ ಅಂತ ಕರೆಯಲ್ಪಡ್ತಾಳೆ. ಬ್ರಹ್ಮ ಅವಳನ್ನ ತನ್ನ ಕಮಂಡಲದಲ್ಲಿ ತುಂಬಿಕೊಂಡ್ರೆ ಶಿವ ಅವಳನ್ನ ಶಿರದಲ್ಲಿ ಧರಿಸ್ತಾನೆ. ನಾಳಿನ ವಿಡಿಯೋದಲ್ಲಿ ದೇವಿ ಭಾಗವತ ಇದೇ ಗಂಗೆಯ ಬಗ್ಗೆ ಏನ್ ಹೇಳುತ್ತೆ ತಿಳಿಸ್ಕೊಡ್ತೀನಿ. ಲಕ್ಷ್ಮಿ, ಸರಸ್ವತಿ ಮತ್ತು ಗಂಗೆ ಒಮ್ಮೆ ಕಿತ್ತಾಡ್ಕೊಂಡಾಗ ಏನೆಲ್ಲ ಆಯ್ತು ಅನ್ನೋದು ನಾಳಿನ ಕಥೆಯ ಮುಖ್ಯ ಘಟ್ಟ.